ಅವನ ಮಾತು ಮುರಿದು ಮಾತಾಡ್ಬೇಕು ಯಾಕ್ರಿ?
ಹಾ, ಮುರಿ ಮುರಿ.
ಮಾತು ಮಣಿ ಕೆಡಿಸ್ತತ್ತ ತೂತ್ ನಾನಲ್ಲದು. ಹಾ, ಅವ ಏನ್ ಹೇಳಣ, ನನ್ನ ಮಾತು ಮುರಿದು ಮಾತಾಡತ್ ಹೇಳ ಯಾಕಿರ್ರಿ?
ಹೌದೌದು.
ಬೆಳಿಬೇಕಾದ್ರೆ ಇಲ್ಲೇ ತಿಳಿತದ ಅವನ ಹೂರಣ.
ಹಾ, ತಿಳಿತದ ತಿಳಿತದ.
ಹೌದಿಲ್ರಿ?
ಏನ್ ಮಾತಾಡ್ಬೇಕತ್ತಿ?
ಇಬ್ರು ಗಂಡ ಹೆಂಡತಿ.
ಇಬ್ಬರು ಮಂದಿ ಗಂಡ ಹೆಂಡತಿ ಇಬ್ರೇ ಇರ್ತಾರ ಅವರು.
ಹೌದು. ಅದನ್ನ ನಾನು ಹೇಳಕತ್ತೀನ್ರಿ. ಗಂಡನೂ ಮೂರೇ ಪುಟ, ಹೆಂಡತಿನೂ ಮೂರೇ ಪುಟ್ರಿ.
ಹೌದಾ?
ಹಾ, ಗಂಡನೂ ಮೂರೇ ಪುಟ್ಟ, ಹೆಂಡತಿನೂ ಮೂರೇ ಪುಟ್ಟ.
ಏನು? ಹೌದು ಹೌದು.
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹಡ್ದಳು, ಅವು ಮೂರ್ ಮೂರು ಪುಟ್ಟಿನ ಮಕ್ಕಳು ಹುಟ್ಟುದ್ರಿ.
ಏಯ್ ಹೌದು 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 ಹೌದು
ಹೌದಿಲ್ರಿ? ಮಕ್ಕಳ ಮನೆ ಸಂಘಕ್ಕಂದಳು, ನಮ್ಮ ಕಂಬಕ್ಕೆ ತಲೆ ಹಚ್ಚಿ ಕುಟ್ಟಾಳಲ್ಲ.
ಹೌದು ಹೌದು.
6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಅಕ್ಕಿಗಂದಳು.
ಹಾ, ಏನಂತ?
ಐನನ್ ಕೋಡಿ ಅಫ್ಜಲ್ಪುರದವರು ಮತ್ತು ಬಸನಾಳದವ್ರು ಭಾಳ ಚಂದ ಹಾಡ್ತಾರ್ತಾ, ಹೋಗು ನಡಿ ಅಣ್ಣನ ಕೋಡಿ ಅಂದಳು. ಅಯ್ಯೋ ಯಾಕ ಗಂಡ ಭಾಳ ಬೆರಿಕೆದಲ್ಲ, ಎರಡು ಮಕ್ಳು ಗಂಡನ ಬಲ್ಲಿ ಬಿಡ್ತೀನಿ, ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಹಿಡಿ ಅಂದಳಿಕೆ 6 ಪುಟ್ಟಿನ ಹೆಣ್ಮಗಳು.
ಹೌದಾ? ಹೌದು ಹೌದು ಹೌದು
ಆನಂದಿದ್ರು 3 ಪುಟ್ಟಿನ ಕೇಳಲ್ಲ, ಯಾಕ ನೀ ಹಂಗಿದ್ರು ನಿಮ್ಮ ಮುಂದೆ ನಡಿ, ನಾ ಬರ್ತೀನಿ, ಗಂಡ ಬರ್ತಾನೆ, ಬರೋದ ಅಡಿ ಪಿಡಿಗೆ ಮಾಡಿಟ್ಟು ಎರಡು ಮಕ್ಳು ಗಂಡನ ಬಿಟ್ಟು ಒಂದು ಖುಷಿನ ತೊಗೊಂಬರ್ತೀನಿ ಅಕ್ಕ ಅಂದಳಿಕಿ.
ಹೌದು ಹೌದು.
ಇದು ಕೈಯಾಗ ಹಿಡಿ
ಯಾವುದು? ಹಾ, ಹೇಳ್ದ.
ಅಂದಳು. ಅಂದ ಟೈಮ್ದಾಗ ಆಕಿ ಏನ ಹೇಳ್ತಾಳ್ರಿ 3 ಪುಟ್ಟಿನ ಹೆಣ್ಮಗಳು, ಕಸ ಮುಸ್ರಿ ಮಾಡಕತ್ತಿದಳು, ಗಂಡ ಭಾಗದಾಗ ನಿಂತಿದ್ರು 3 ಪುಟ್ಟಿನ ಗಂಡ.
ಏನತ್ತಾಳ? ಹೌದೌದು.
ಇವ ಐಡಿಯಾ ತೆಗಿತಾಳ್ರಿ ಒಂದು ಗಿಕ್ಕಿ ಮತ್ತಿ.
ಏನ್ ತೆಗ್ದಳ್ರಿ
ಆಹಾ, ಮಳ್ಳಿಕ್ಕೆ ಹಂಗೆ ಬಿಟ್ಟು ಹೋತಾಳ ನೋಡ್ಬೇಕಂದ್ರಿ ಇವ ಆಟ ಇಕ್ಕಿಂದು ಗಂಡ.
ಗಂಡ? ಹಾ,
3 ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ವು, ನಡಬರ್ಕಿನ ಖುಷಿ ನೆಟ್ಟ ಹಚ್ಚಿಕಡೆ ದಂಡಿಗೆ ಹಾಕ ಖುಷಿ ನಡಬರ್ಕ ತಾ ಮಕ್ಕೊಂಡ್ರಿ 3 ಪುಟ್ಟಿನ ಗಂಡ.
ಹೌದೌದು.
ಈಕೆ ಹೆಣ್ಮಕ್ಳು ಕಸ ಮುಸ್ರಿ ಮಾಡಿ ಗಡಬಡ್ದಾಗ ಏನ್ ಮಾಡ್ತಾಳ್ರಿ ಗೌಡ್ರ?
ಏನ್ ಮಾಡ್ತಾಳ?
ಈ ಗಂಡ ಅಲ್ಲ ಇದ್ರ ಭಾಷೆಗೆ ಬಿಗಿಲಿ ಯಾವಾಗ ಬಂದು ಬಿದ್ದೋ ನೋಡ ಹಚ್ಚಿಕಡೆ ದಂಡಿಗತ್ತೆ ತಿಳ್ಕೊಂಡು ಒಂದು ಚಾದಾರ್ ತೊಗೊಂಡು ನಡಬರ್ಕಿನ ಖುಷಿನ ಹೆಗಲ ಮೇಲೆ ಹಾಕೊಂಡು ಡೊಳ್ಳಿನ ಪದ ಕೇಳಕ್ ಬಂದಳ್ರಿ ಈಕಿ.
ಹೌದು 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 ಹೌದು
ಈಕೆ ಗಂಡನ್ ತಂದಿನ ಅರು ಇಲ್ಲಿಕಿಗೆ ಖುಷಿನ ತಂದಿನ ನಂಗೆ ಆಗ್ಯದ.
ಹೌದು.
ಮಗಲ ಮನೆ ಮಲ್ಲಕ್ಕಂದ್ರ ನಮ್ಮ ಅವ್ವ ಕೂತಾಳ ಅಲ್ಲಿ ಕಂಬಕ್ಕ. ಐ ನಿನ್ನ ಕೋಡಿ ಜಲ್ದಿ ಬಂದೆಲ್ಲ, ನಿನ್ನ ಕೋಡಿ ಉಂಡು ಬಂದೆ ಏನು ಹಂಗೆ ಬಂದೆ ನಿನ್ನ ಕೋಡಿ ಅಂದಳು.
ಏನಂತಾಳ?
ಏನ್ ಹೇಳ್ತಿ ಬಾರ ಎದ್ರ ಯಾಕ ಇದು ಬಾಸಿಂಗಿ ಬಿಗಿಲಿ, ಗಂಡ ಬಂದು ಬಿದ್ದಿತ್ತು ಗಮ್ಕೋತ ಹಚ್ಕಡೆ ದಂಡಿಗೆ ಹಂಗೆ ಬಂದಿನಿ ಹೊರ.
ಹೌದೌದು. ಹಾ ಹಾ.
ಇಲ್ಲ ನನಗೆ ದಮ್ ಬಂದದ ಹೇಳ್ತಿದ್ದೆ. ಅವ ಬೀರು ಅನ್ನೋ ಒಂದು ಮಾತೈತ್ರಿ.
ಏನು?
ಬೀರು ಅಣ್ಣ, ನಿನ್ನಟ ನಾ ದೊಡ್ಡ ಶಾನಿ ಅಲ್ಲ, ನೀ ತುಂಬ ಕಲಾವಿದ, ಆದ್ರೂ ನಿಮ್ಮ ಮುಂದಿಂದ ಬಚ್ಚ ನಾನು.
ಹಾ, ಇಲ್ಲ. ಹೌದು ಹೌದೌದು.
ನೀ ಏನು ಮಾತು ಹೇಳ್ದಲ್ಲ ಬಸ್ಸು, ಇದು ನಿನ್ಕಿಂತ ಒಂದು ಗುಂಜಿ ಹೆಚ್ಚಾದ್ನಂದಲ್ಲ, ಈ ಮಾತನ್ನ ಮುರಿದು ಒಂದು ಗುಂಜಿ ಹೆಚ್ಚಾಗ ಅದು ಏನಂದಲ್ಲ ಕುಡ್ಕುರ್ ಪದ, ಬರೇ ಸೀಟ್ ಮಾರ್ಕೆಟ್ ಅಂಗಡಿನ ಐಟಮ್ ಹೇಳ್ದಂಗೆ ಮಾಡಿಬಿಡ್ತೀನಿ.
ಹಾ ಹಾ
ಸೀಟ್ ಮಾರ್ಕೆಟ್ ಅಂಗಡಿನ ಐಟಮ್ ಹೇಳ್ದಂಗ 3 ಮಂದಿ ಕುಡುಕರು ಮನಿ ಕಳುವು ಮಾಡಿದ್ರು, ನಾಯಿ ಕಡಿತು, ಜಡ್ಡೆ ಇಲ್ಲ, ಅದು ಎಲ್ಲ ನಾ ಮಾತಾಡಿದ್ವು.
ಹೌದೌದೌದು. ಇವ್ರ ಬಸವರಾಜ ಅವ ಏನು ಮಾತಾಡ್ತಾನ ನೋಡ ಕಡೆ ಹಿಂದೆ ಕೂತು.
ಓ ಹಾ ಹಾ ಹಾ,
ಇಲ್ಲಿ ಅಳಗಿ ಊರು ಹೆಂಗದ ಅಂತ ಕೇಳಿದ್ರೆ ಇದು ಹೂ ಮಾರುವಂತ ಜಾಗ, ಇಲ್ಲಿ ಬಂದು ಹುಲ್ಲಿನ ವ್ಯವಹಾರ ಮಾಡಕತ್ತಾನ ಇವ.
ಏನ್ ಮಾಡ್ಯಾನ?
ಏನ್ ಮಾಡಕತ್ತಾನ?
ಹಾ ಹಾ
ಜೀವನದಾಗ ಕುಡಿಬೇಕ್ರಿ, ಕುಡ್ದವ್ರೆಲ್ಲ ದೇವ್ರ ಮಕ್ಕಳತ್ತ.
ಹಾ ಹಾ ಹಾ. ಮತ್ತೆ ಇವ್ರು ಎಲ್ಲ ಕುಡಿಯೋಲ್ಲ ನೋಡು, ಇವ್ರು ಯಾರು?
ಏನ್ ಹೇಳ್ತಿ ಏನು? ಒಳ್ಳೆ ಜನಕ್ಕೆ ಜ್ಞಾನ ಬರಂಗ ಹೇಳು.
ಹಾ ಹಾ
ನಿನ್ನ ಮಾತು ಕೇಳಿ ಯಾರೇ ಕುಡ್ದು ನಮ್ಮ ಮೌದ್ಯವ್ರು ನಿನ್ನ ಹಿಂದೆ ಕಳ್ಸತ್ ಹೇಳ್ಯಾರ ಅಗಳತ್ ನನಗ.
ಹಾ ಹಾ
ಆರ್ತಿ ಬೆಳಗತ್ತಾರ ನಿನಗೆ ಆರ್ತಿ, ಅದು ನಾ ಹೇಳಂಗಿಲ್ಲ ಅದು.
ಎದುರಾಗಿಟ್ಟು ಬಾ ಇರ್ಲಿ.
ಹಾ, ಹೆಂಗ?
ಹೇಳೂರ್ ಪದ ಹಾಡ್ತಾ ಕೇಳ್ರಿ, ಒಂದ್ ಸ್ವಲ್ಪ ದಮ್ ಬಂದದ, ಒಂದ್ ಸ್ವಲ್ಪ ಉಸುಲು ಹಿಡಿದ್ರು ನೀ ದಕ್ಸೋಬೇಕಾ?
ಏ ದಕ್ಕಸ್ಕೊತಾರ ಅದು, ದಕ್ಕಸ್ಕೊತಾರ ಅದು.
ಹಾ. ಏ ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ನಾನೇ,
ಬೇಕಾಗಿಲ್ಲ ಪರಮಾತ್ಮ ನಾನೇ,
ಹೌ
ಹೌದು.
ಏ ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಹೆಳವ ಬಂದಿನಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಹೆಳವ ಬಂದಿನಿ ಬಾಗಿಲ ಮುಂದ.
ಯಾರೆಲ್ಲ
ಜಗದ ತೀರಿ ಬಾಳವನ
ಜಾತ
ಖರೆ ಹೇಳ್ರಿ ಗುರು ಆಗತಾನೋ
ಸಾತ
ಸತ್ಯ ನಡಿರಿ ಗುರು ಆಗತ್ತ
ಸಾತ.
ಏ ಮಾನವ
ಜನ್ಮಕ್ಕ
ಮಾನ ಕಳ್ಕೊಂಡ್ರ ಮನುಷ್ಯ
ಬೆತ್ತಂಗ ಮಡಿಕೆಗೆ
ತೂತ.
ಸಾಣ ಸಾಣರಲ್ಲ ಹೋಗ್ಯಾರ ಸೋತ ಜಗದಲ್ಲಿ ತಿಳಿದು ಬಾಳವನೇ ಜಾತ.
ಹೊಡೆ ಕತ್ತರ್ಸ.
ಖರೆ ನಡೆದ್ರ ಗುರು ಆಗತಾನೋ ಸಾತ ಸತ್ಯ ನಡೆದ್ರ ಗುರು ಆಗತಾನೋ ಜಾತ. ಏ ಮಾನವ ಜನ್ಮಕ್ಕ ಬಂದ ಕಳ್ಕೊಂಡ್ರ ಮನುಷ್ಯ ಬೆದ್ದಂಗ ಮಡಕೆಯ ತೋತ.
ಬೇರ
ದೇವರ ಕೇಳಿ ಬಪ್ಪನ ಮಾತ
ಮನದಾಗ ತಿಳಕೊಂಡ
ಆಖ್ಯಾನ ಬೇತ.
ಬಪ್ಪಣಗ ಕಳಸಿ ಮಾಡಿನಿ ಗಾತ.
ಎಂತ ಗಾತ
ಬಪ್ಪಣಗ ಕಳಸಿ ಮಾಡಿನಿ ಘಾತ.
ಮಾಡಿನಿಗಂತ ಗಾತ.
ನಾನೇ ಹೋಗಬೇಕಂಡ ಹೊಂಟ ಬೀರಣ್ಣ ಸ್ವಂತ. ಸಣ್ಣ ಸಣ್ಣರೆಲ್ಲ ಹೋಗ್ಯಾರ ಸೋತ ಜಗದ ನಿತ್ಯ ತಿಳಿದು ಬಾಳವನೇ ಜಾತ. ಖರೆ ನಡೆದ ಗುರುವಾಗತಾನು ಸಾತ, ಸತ್ಯ ನಡೆದ ಗುರುವಾಗತಾನು ಜಾತ. ಮಾನವ ಜನ್ಮಕ ಹೊಟ್ಟೆ ಮಹಾನ ಕಳ್ಕೊಂಡ ಮನುಜ ಬೇದಂಗ ಮಡಿಕೆ ತೋತ.
ಊರ ಹಿರಿಯರಿಗೆ ಬೀರು, ಊರ ಹಿರಿಯರಿಗೆ ಬೀರು
ಹೇಳಿ ಬಂದು ಸೋತ.
ಆಪತ್ತ ಹೇರರ ತಂದು
ಕಂಕಲಯತ್ತ
ತೇಜಿ ಕೊಳ್ಳಿಗೆ ಕಟ್ಟ್ಯಾರ
ಮಾಣಿಕ್ಯ ಮೋತ,
ತೇಜಿ ಕೊಳ್ಳಿಗೆ
ಕಟ್ಟ್ಯಾರ ಮಾಣಿಕ್ಯ ಮೋತ.
ಸಿಂಗರ ತೇಜಿ ಮ್ಯಾಲ ಬಂಗಾರ
ದೇನ ಹಾಕಿ
ನಡೆದ ಬೀರಣ್ಣ
ಸಾಣರಲ್ಲ ಹೋಗ್ಯಾರ ಸೋತ ಜಗದಲ್ಲಿ ತಿಳಿದು ಬಹಳವನೇ ಜಾತ. ಖರೆ ನಡೆದ ಗುರುವಾಗ ತಾನು ಸಾತ, ಸಾತ ನಡೆದ ಗುರುವಾಗ ತಾನು ಸಾತ. ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೇತಂಗ ಬಳಕೆಯ ತೋತ.
ಊರ ಹಿರಿಯರಿಗೆ ಬೀರು ಹೇಳಿ ಬಂದ ಸೋತ ಬುತ್ತಿ ಶರಣ ತಂದು
ಕಂಠಲಯತ್ತ
ತೇಜಿ ಕೊಳ್ಳಿಗೆ ಕಟ್ಟ್ಯಾರ
ಮಾಣಿಕ್ಯ ಮೋತ,
ತೇಜಿ ಕೊಳ್ಳಿಗೆ
ಕಟ್ಟ್ಯಾರ ಮಾಣಿಕ್ಯ ಮೋತ.
ಸಿಂಗರ್
ತೇಜ ಮ್ಯಾಲ ಬಂಗಾರ ಚೀನ ಹಾಕಿ ಹತ್ತಿರನ್ನ ಸ್ವಂತ ಜಾಣ ಜಾಣರಲ್ಲ ಹೋಗ್ಯಾರ ಸ್ವಾತ ಜಗದಲ್ಲಿ ಹೆತ್ತೆದು ಬಾಳವನೆ ಜಾತ ಕರೆ ನಡೆದ ಗುರುವಾಗ ತಾನು ಸಾತ ಸಾಹತ್ಯ ನಡೆದ ಗುರುವಾಗ ತಾನು ಸಾತ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೆತ್ತನ ಮಡಿಕೆಯ ತೋಟ.
ಏ ತಮ್ಮನ ಮನಿ ಕಾಡಿ ಸದಾ, ತಮ್ಮನ ಮನಿ ಕಾಡಿ ಸದಾ ಮಾಯವನ ಚಿತ್ತ.
ಏ
ಬೀರಣ ಬರುವುದು ಅಕ್ಕಾಗ
ಆಗಿತ್ತು ಗೊರತ
ತಮ್ಮನ ದಾರಿ ನೋಡ್ತಾಳ ಮ್ಯಾಳಿಗೆ ಬೀರುನ ದಾರಿ ನೋಡ್ತಾಳ ಮ್ಯಾಳಿ.
ಮ್ಯಾಳಿಗೆ ನಿಂತ ಮ್ಯಾಳಿಗೆ ನಿಂತ
ಆ ಕಮ್ಮಳನ
ಮತ್ಯಾಗ ತಮ್ಮನ ದಂಡಲ್ಲ ಅಪ್ಪರ್ಚಿ ಬರತೇತ ಜಾಣ ಜಾಣರಲ್ಲ ಹೋಗ್ಯಾರ ಸೋತ ಜಗದಲ್ಲಿ ಹೆತ್ತೆತು ಬಹಳವನೆ ಜಾತ ಕರೆ ನಡೆದ್ರ ಗುರುವಾಗತಾನೋ ಸಾತ ಹತ್ಯೆ ನಡೆದ್ರ ಗುರುವಾಗತಾನೋ ಸಾತ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೆಟ್ಟಂಗ ಮಡಿಕೆಯ ತೋಟ.
ತಮ್ಮನ ಮನೆ ಕಾಡು ಸದಾ
ಮಾಯನ ಚಿತ್ತ
ಬೀರಣ ಬರುವುದು ಅಕ್ಕಾಗ
ಆಗಿತ್ತು ಗೊರತ
ತಮ್ಮನ ದಾರಿ ನೋಡ್ತಾಳ ಮ್ಯಾಳಿ,
ನೋಡ್ತಾಳ ಮ್ಯಾಳಿಗೆ ನಿಂತ
ಬೀರುನ ದಾರಿ ನೋಡ್ತಾಳ.
ನೋಡ್ತಾಳ ಮ್ಯಾಳಿಗೆ ನಿಂತ
ಆ ಕಮ್ಮಳನ
ಮಟ್ಟಾಗ ತಮ್ಮನ ದಂಡನ್ನ ಅಬ್ಬರ್ಜಿ ಬರುತ್ತೆ. ಜಾಣ ಜಾಣರಲ್ಲ ಹೋಗ್ಯಾರ ಸೋತ ಜಗದ ನೇತೆ ಬಹಳವನೆ ಜಾತ ಕರೆ ನಡೆದ ಗುರುವಾಗತಾನೋ ಸಾತ ಸತ್ಯ ನಡೆದ್ರ ಗುರುವಾಗತಾನೋ ಸಾತ. ಏ ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ ಮನುಷ್ಯ ಬೆಟ್ಟಂಗ ಮಡಿಕೆಯ ತೋಟ.
ಊರ ಬಾಲರಿಗೆ ಮಾಯ
ಹೇಳಿ ಬಂದ್ರ ಸೋತ
ಅಷ್ಟರೊಳಗ ತಮ್ಮನ
ದಂಡಲ್ಲಿ ಬಂತ
ಅಕ್ಕನ ನೆದರ
ತಮ್ಮನ ಮ್ಯಾಲ ಬೀತ್ತ
ತಮ್ಮನ ನೆದರ
ಅಕ್ಕನ ಮ್ಯಾಲ ಬೀತ್ತ.
ಏ ಬೀರಣ್ಣನ ಮಾರಿ ನೋಡಿ ಅತ್ತ ಮಾಯವಾಗ ಬಾಳ ಆನಂದ.
ಜಾಣ ಜಾಣರಲ್ಲ ಹೋಗರ ಸ್ವಾತ, ಜಗದ ನಿತ್ಯದು ಬಾಳವನ ಜಾತ. ಕರೆ ನಡೆದ ಗುರುವಾಗ ತನ್ನ ಸಾತ, ತಪ್ಪೆ ನಡೆದ ಗುರುವಾಗ ತನ್ನ ಸಾತ. ಮಾನವ ಜನ್ಮಕ್ಕ ಹುಟ್ಟಿ ಮಾನ ಕಳ್ಕೊಂಡ ಮೆಟ್ಟಂಗ ಮಡಿಕೆ ತೋಟ.
ಊರ ಬಾಲ್ಯರಿಗೆ ಮಾಯವ. ಹಾ ಹಾ
ಪಕಡ್ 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 ಪಕಡ್.
ಸಾವಕಾಶ ಹೋಗ್ಬೇಕಾತ ಗಾಡಿ.
ಹಲೋ
ಏ ನೋಡ್ರಿ, ಜಾನಪದ ಹಾಡ್ತೇವೆ ಇಲ್ಲ ಅನ್ನಂಗಿಲ್ಲ.
ಹಲೋ, ಜಾನಪದ ಹಾಡ್ತೇವಿ, ಬ್ಯಾಡ ಅನ್ನಂಗಿಲ್ಲ.
ಯಾಕತ್ ಕೇಳಿದ್ರ ನಮ್ಮ ಡೊಳ್ಳಿನ ಹಾಡ್ಕಿ ಅಂತೇಳಿ ಅನ್ನೋದು ನಾವು ಕುರುಪರಿ ತೋರಿಸ್ಬೇಕು ಬೇಡ.
ಹಾ ಹಾ,
ಸುಮ್ಮ ಅವ್ರು ಹಾಡ್ಯಾರ ಜಾನಪದ ನೋಡವ್ರು. ನಾ ಕುರುಬುರು ಗೂಳೆತ್ತು ಕುರುಬುರು ಗೂಳಿ, ಕುರುಬುರು ಗೂಳೆತ್ತು ಕುರುಬುರು ಗೂಳಿ
ಏನ್ ಹಾಡು? ಯಾವ ಗುಳಿ?
ए मकबूलिया,
ಮೈಯಾಗ ಇಡಿ
ऐसा ऐसा करना है, बगल में दुश्मन है, अंगर में पेट है, मैं क्या करूं?
ಬಸ್ಸು.
ಹಿಂಗಂದ್ರೆ ಏನ್ ಹೇಳಿ ಬಾಬಾ?
ಏನದು?
ऐसा ऐसा करना है, बगल में दुश्मन है, अंगर में पेट है, मैं क्या करूं? अभी तू नन्ना बच्चा है, ऐसा बात कर लो का सच्ची बोलना. ನನ್ನಂಗ ನೀ ಬಿಗಿ ಹಿಡಿದು ಮಾತಾಡ್ದವನು ತಳ ಕೂತಿದ್ ಇಲ್ಲೇ ಶಟ್ಟಿತ್ತದದು.
ಇಲ್ಲ, ಒಂದು ಮಾತು ಹೇಳಿದ್ರು ಅವರು, ನಾ ಕುರುಬರು ಗೂಳಿ
ಏನ್ ಹೇಳ್ಯಾನ ಬಾಬಾ? ನೀ ಕುರುಬುರ್ ಗೂಳಿ?
ಅಲ್ಲ, ಬಾಯವ್ರು ಹಾಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ.
ಕುರುಬರು ಗೂಳಿ ಅಂತ ನೋಡ್ರಿ, ಮೈಯಾಗ ಇಡೀ ಕಾಂಡಿಲ್ಲ ಇವ್ರಿಗೆ.
ಇಲ್ಲ ನೋಡ್ರಿ ಗೂಳಿ, ಇದು ಹೆಂಗ್ ಓಡಾಡ್ತದ ಚಿಟಿಕ್ ಮುಟ್ಕೆ ಗೂಳಿ. ಹಾ ಹಾ, ಇದು ಹಾ ಎದ್ದು ಸೊಡ್ಡು ಹೊಡಿ, ಸೊಡ್ಡು ಹೊಡಿ. ಹೌದಾ ನೋಡು, ಆ ತುಡುಗ್ ಸೊಡ್ಡು ಹೊಡಿತದ. I I.
ಏ ಬಸ್ಸು, ಜಾನಪದ ಹಾಡಿದ್ರು ಅವರು.
ಹಾ, ಎಂತ ಜಾನಪದಪ್ಪ?
ಏನ್ ಹಾಡಿದ್ರು?
ಏನ್ ಹಾಡ್ಯಾರ?
ಆಗ್ಯದ ಬೆಳ್ಳಕ್ಕಿ ಗೆಳತೀನಿ ನನ್ನ ನೋಡಿ ನಕ್ಕಿ.
ಯಾರು ಹಾಡ್ಬೇಕದು ಪದ? ಕಲ್ಲರ್ ತರ ಹೊಡ್ಕೋತೀನ.
ನಾ
ಹಾ,
ನಿಮಗೊಂದು ಮಾತು ಕೇಳ್ತೀನಿ ನಾನು.
ಏನ್ ಕೇಳೋದೈತಿ ಬಾಬಾ?
ಬೆಳ್ಳಕ್ಕಿ ಆದಕ್ಕೆ ಯಾವಕ್ಕಿ ನಿನಗೆ ನೋಡಿ ನಕ್ಕಕ್ಕಿರಿ ಯಾವಕ್ಕಿ ಅದು ಹೇಳ ನನಗೆ.
ನಾ ಹೇಳಲ್ಲ, ನಾ ಹೇಳಲ್ಲ.
ಸುಮ್ಮ ಏನಾದ್ರು ಹಾಡೋ, ನಾ ಹಂಗೆ ಹಾಡ್ತೀನಿ ಕೇಳು.
ಹೆಂಗ ಹೇಳ?
ಹಲೋ ಮಗಳಂತ
ಮಾವನ ಮಗಳಂತ ಮನಸಾರ ಲವ್ ಮಾಡಿ ನಿನ್ನ ಕೇಳಕ್ ನಮ್ಮವ್ವಾಗ ಕಳಿಸಿದ ನಿನ್ನ ಮನೆಗ.
ಕಳಿಸಿದ ನಿನ್ನ ಮನೆಗ
ಆ ದೊಡ್ಡ ಮನೆಗೆ ಕೊಟ್ಟಾನಂತ ನಮ್ಮವ್ವನ ಹೊಳೆ ಕಳಿಸ್ಯಾನ, ನನ್ನ ಮನೆಗೆ ಕೊಟ್ಟಿದ್ರ ನಾ ಏನ್ ಕೊಲತಿದ್ದೇನೆ ನಿನ್ನ.
ಹೇಳಿ
ಆ ನಿಮ್ಮಪ್ಪಗ ನಾ ಬಡವ ಅನಿಸಿನೇನ, ಈಗ ಬಂದು ನೋಡ ನನ್ನ ಮುಂದೆ ನಿನಗಂಟ ಬಡವನ.
ಈಗ ಬಂದು ನೋಡ ನನ್ನ ವರುಷ
2 ವರ್ಷದಾಗ ಬೆಳೆದೇನ ನಿಮ್ಮಪ್ಪ
ರೊಕ್ಕ ಕುಡಿತಾನ, ರೊಕ್ಕ ಕೇಳಿದ್ರ ತಿನ್ನ ಕುರಿ ಮರಿ ಕುಡಿತಿದ್ದ,
ಹೋತ ಮರಿ ಬ್ಯಾಡೇನ ಕುರುಮರಿ ಕೊಡ್ತೀನ.
ಏಯ್
ಬೆಕ್ಕಿನ ಮಾರಿ ಕೊಡ್ತಿದ್ನೆ.
ಐ
ಅಲ್ಲ, ಊರ್ದ 10 12 ಹಾಡಕ್ಕಿಂತ ಮೊದಲ ಒಂದೇ ಹಾಡ್ಬೇಕಂತ ಹೇಳ್ತಾರೆ.
ಹಾ ಹಾ ಒಂದೇ ಹಾಡ್ಬೇಕು. ಆಕಾಶ ಮಣಗುಳವ್ರು ಒಂದು ಮಾತ ಹೇಳ್ಯಾರ ಗೊತ್ತದೇನ್ರಿ?
ಹಲೋ, ಬಣ್ಣ ಸಿಡಿಸ್ಬೇಡಪ್ಪ.
ಏನ್ ಹೇಳ್ಯಾರ?
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮನಾನೇ.
ಬೇಕಾಗಿಲ್ಲ ಪರಮಾತ್ಮನಾಣೆ,
ಭಾಳ ಚಲೋ ಅದನ್ರಿ ಎಳೆಯ.
ಹೌದು.
ಏಯ್ ಬಸವರಾಜ, ಇವತ್ತ ಇವನ್ ಮಾತು ಮೆಚ್ಚಬೇಕ್ರಿ.
ಓ ಓರಿಪ್ಪ ಹೆಂಗ?
ಯಾಕತ್ ಕೇಳಿದ್ರಿ ಎಲ್ಲಾ ಕಡೆ ಇಂಥ ಹಳೆದೇವ್ರು ಸಿಗಂಗಿಲ್ಲ.
ಏಯ್ ಹೌದು ಹೌದು.
ಏನಂದಾನ?
ಹಾ ಹಾ
ಹುಂಡ ಬಂಗಾರ ಏನೂ ಬೇಕಾಗಿಲ್ಲ, ಪರಮಾತ್ಮನ ಆಣಿ ಮಾಡ್ಯಾನ.
ಮಾಡೀನಿಪ್ಪ ಮಾಡೀನಿ.
ನಿನ್ನಂತ ಹಳೆ ಎಲ್ಲ ಕಡೆ ಇರ್ಬೇಕು, ಬೀಗ್ರಿ ಭಾಳ ಚಲೋ.
ಹೆಂಗ್ರಿ ಗೌಡ್ರ?
ಯಾಕತ್ ಕೇಳಿದ್ರೆ ಅವ್ರು ರೊಕ್ಕ ಉಳಿತಾವ, ರೂಪಾಯಿ ಉಳಿತಾವ, ಹುಂಡ ಬಂಗಾರ ಎಲ್ಲ ಉಳಿತದ.
ಒಟ್ಟು ಮಗಳು ಕೊಡ್ರಿ ಸಾಕು.
ಒಟ್ಟು ಮಗಳು ಕೊಡ್ಬೇಕು.
ಹುಂಡ ಬಂಗಾರ ಏನೋ ಬೇಕಾಗಿಲ್ಲ ಪರಮಾತ್ಮನಾನೇ.
ಬೇಕಾಗಿಲ್ಲ ಪರಮಾತ್ಮನಾಣೆ.
ಮತ್ತೇನು ಬೇಕು ಕಟ್ಟೆ ಹೇಳ ನನಗೆ.
ಮಾರುತಿ ಕಾರ ಮೊದಲ ಬಿಲ್ಡಿಂಗ ನಿನ್ನ ಮಗಳು ಮಹಾರಾಣಿ.
ಆರ್ ಮಾತ್ರ ಬಿಲ್ಡಿಂಗ ನಿನ್ನ ಮಗಳು ಮಾರಾಣಿ.
ಮನಿನೇ ಮುರಿದಲು
ಅವ ಏನ್ ಹೇಳನ್ರಿ? ದೈದವ್ರು ಹೇಳಂದ್ರೆ ಹೇಳ್ತೀನಿ, ಬ್ಯಾಡ ಬಿಡ್ತೀನಿ.
ಏನಂತ?
ಹೇಳಮ್ರಿ. ಅವನಿಗೆ ಒಂದು ವರ್ಷ ಟೈಮ್ ಕೊಡ್ತೀನಿ, ತಳ ಕೂತ ಮಾತಾಡ್ತಾನಲ್ರಿ. ಅವನಿಗೆ ಒಂದು ವರ್ಷ ಟೈಮ್ ರೀ ಗೌಡ್ರ.
ಹ್ಯಾಂಗ?
ಅವ ಏನ್ ಹೇಳಣ? ಏ ಹುಡುಗ್ರೆ ಅಲ್ಲಿ ಹೋರಿ ಚಜ್ಕ ಮಾಡ್ಯಾರ ಚಜ್ಕಕ್ಕ.
ಒಂದ್ ಸ್ವಲ್ಪ ದಾಂಧಲಿ ಮಾಡಬೇಡ್ರಿ.
ಅವ ಅವನ ಮಾತು ಮುರಿದು ಮಾತಾಡ್ಬೇಕು. ಯಾಕ್ರಿ?
ಹಾ, ಮುರಿ ಮುರಿ.
ಮಾತು ಮಣಿ ಕೆಡಿಸ್ತತ್ತ ತೂತ್ ನಾನಲ್ಲದು. ಹಾ ಅವ ಏನ್ ಹೇಳ್ಯಾನ? ನನ್ನ ಮಾತು ಮುರಿದು ಮಾತಾಡತ್ ಹೇಳೇನ್. ಯಾಕಿಲ್ರಿ?
ಹೌದೌದು.
ಬೆಳಿಬೇಕಾದ್ರೆ ಇಲ್ಲೇ ತಿಳಿತದ ಅವನ ಹೂರಣ.
ಹಾ, ತಿಳಿತದ ತಿಳಿತದ.
ಹೌದಿಲ್ರಿ?
ಏನ್ ಮಾತಾಡ್ಬೇಕತ್ತಿ?
ಇಬ್ರು ಗಂಡ ಹೆಂಡತಿ.
ಇಬ್ಬರು ಮಂದಿ ಗಂಡ ಹೆಂಡತಿ ಇಬ್ಬರೇ ಇರ್ತಾರ ಅವರು.
ಹೌದು, ಅದನ್ನ ನಾನು ಹೇಳಕತ್ತೀನಿ. ಗಂಡನೂ ಮೂರೇ ಪೂಟ, ಹೆಂಡ್ತಿನೂ ಮೂರೇ ಪುಟ್ರಿ.
ಹೌದಾ?
ಹಾ ಗಂಡನೂ ಮೂರೇ ಪುಟ್ಟ, ಹೆಂಡ್ತಿನೂ ಮೂರೇ ಪುಟ್ಟ.
ಏನು? ಹೌದು ಹೌದು.
ವರ್ಷಕ್ಕೊಂದೊಂದು ಮೂರು ಮಕ್ಳು ಹಡ್ದಳು, ಅವು ಮೂರು ಮೂರು ಪುಟ್ಟಿನ ಮಕ್ಳು ಹುಟ್ಟುದು ರೀ.
ಏಯ್ ಹೌದು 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 ಹೌದು
ಹೌದಿಲ್ರಿ? ಮಕ್ಕಳ ಮನೆ ಸಂಘಕ್ಕಂದ್ರೆ ನಮ್ಮ ಕಂಬಕ್ಕೆ ತಲೆ ಹಚ್ಚಿ ಕುಟ್ಟಾಳಲ್ಲ.
ಹೌದು ಹೌದು.
6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಅಕ್ಕಿಗಂದಳು.
ಹಾ, ಏನಂತ?
ಐನಣ್ಣು ಕೋಡಿ ಅಫ್ಜಲ್ಪುರದವರು ಮತ್ತು ಬಸನಾಳದವ್ರು ಭಾಳ ಚಂದ ಹಾಡ್ತಾರ್ತಾ, ಹೋಗು ನಡಿ ಅಣ್ಣನ ಕೋಡಿ ಅಂದಳು. ಅಯ್ಯೋ ಯಾಕ ಗಂಡ ಭಾಳ ಬೆರಿಕೆದನ್ನ, ಎರಡು ಮಕ್ಳು ಗಂಡನ ಬಲ್ಲಿ ಬಿಡ್ತೀನಿ, ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಹಿಡಿ ಅಂದಳಿಕೆ 6 ಪುಟ್ಟಿನ ಹೆಣ್ಮಗಳು.
ಹೌದಾ? ಹೌದು ಹೌದು ಹೌದು
ಆನಂದಿದ್ರು 3 ಪುಟ್ಟಿನ ಕೇಳಲ್ಲ, ಯಾಕ ನೀ ಹಂಗಿದ್ರು ನಿಮ್ಮ ಮುಂದೆ ನಡಿ, ನಾ ಬರ್ತೀನಿ, ಗಂಡ ಬರ್ತಾನ, ಬರೋದ ಅಡಿ ಪಿಡಿಗೆ ಮಾಡಿಟ್ಟು ಎರಡು ಮಕ್ಳು ಗಂಡನ ಬಿಟ್ಟು ಒಂದು ಖುಷಿನ ತೊಗೊಂಬರ್ತೀನಿ ಅಕ್ಕ ಅಂದಳಿಕಿ.
ಹೌದು ಹೌದು.
ಇದು ಕೈಯಾಗ ಹಿಡಿ
ಯಾವುದು? ಹಾ, ಹೇಳ್ದ.
ಅಂದಳು. ಅಂದ ಟೈಮ್ದಾಗ ಆಕಿ ಏನ್ ಹೇಳ್ತಾಳ್ರಿ 3 ಪುಟ್ಟಿನ ಹೆಣ್ಮಗಳು ಕಸ ಮುಸ್ರಿ ಮಾಡಕತ್ತಿದಳು, ಗಂಡ ಭಾಗದಾಗ ನಿಂತಿದ್ರು 3 ಪುಟ್ಟಿನ ಗಂಡ.
ಏನತ್ತಾಳ? ಹೌದೌದು.
ಇವ ಐಡಿಯಾ ತೆಗಿತಾಳ್ರಿ ಒಂದು ಗಿಕ್ಕಿಮತ್ತಿ.
ಏನ್ ತೆಗ್ದಳ್ರಿ
ಆಹಾ ಮಳ್ಳಿಕ್ಕೆ ಹಂಗೆ ಬಿಟ್ಟು ಹೋತಾಳ ನೋಡ್ಬೇಕಂದ್ರಿ ಇವ ಆಟ ಇಕ್ಕಿಂದು ಗಂಡ.
ಗಂಡ? ಹಾ,
3 ಮಕ್ಕಳು ಸಾರಕ್ಕೆ ಮಕ್ಕೊಂಡಿದ್ವು, ನಡಬರ್ಕಿನ ಖುಷಿ ನೆತ್ತ ಹಚ್ಚಿಕಡೆ ದಂಡಿಗೆ ಹಾಕ ಖುಷಿ ನಡಬರ್ಕ ತಾ ಮಕ್ಕೊಂಡ್ರಿ 3 ಪುಟ್ಟಿನ ಗಂಡ.
ಹೌದೌದು.
ಈಕೆ ಹೆಣ್ಮಕ್ಳು ಕಸ ಮುಸ್ರಿ ಮಾಡಿ ಗಡಬಡ್ದಾಗ ಏನ್ ಮಾಡ್ತಾಳ್ರಿ ಗೌಡ್ರ?
ಏನ್ ಮಾಡ್ತಾಳ?
ಈ ಗಂಡ ಅಲ್ಲ ಇದ್ರ ಭಾಷೆಗೆ ಬಿಗಿಲಿ ಯಾವಾಗ ಬಂದು ಬಿದ್ದೋ ನೋಡ ಹಚ್ಚಿಕಡೆ ದಂಡಿಗತ್ತೆ ತಿಳ್ಕೊಂಡು ಒಂದು ಚಾದಾರ್ ತೊಗೊಂಡು ನಡಬರ್ಕಿನ ಖುಷಿನ ಹೆಗಲ ಮೇಲೆ ಹಾಕೊಂಡು ಡೊಳ್ಳಿನ ಪದ ಕೇಳಕ್ ಬಂದಳ್ರಿ ಈಕಿ.
ಹೌದು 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 ಹೌದು.
ಈಕೆ ಗಂಡನ್ ತಂದಿನ ಅರಿವು ಇಲ್ಲ ಈಕೆಗೆ, ಕೂಸಿನ ತಂದಿನ ನಂಗೆ ಆಗ್ಯದ.
ಹೌದು.
ಮಗಲ ಮನೆ ಮಲ್ಲಕ್ಕಂದ್ರ ನಮ್ಮ ಅವ್ವ ಕುತ್ತಾಳ ಅಲ್ಲಿ ಕಂಬಕ್ಕ. ಐ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ನಿನ್ನ ಕೋಡಿ ಉಂಡು ಬಂದೆ ಏನು ಹಂಗೆ ಬಂದೆ ನಿನ್ನ ಕೋಡಿ ಅಂದಳು.
ಏನಂತಾಳ?
ಏನು ಹೇಳ್ತಿ ಬಾರ ಎದ್ರ ಯಾಕ ಇದು ಬಾಸಿಂಗಿ ಬಿಗಿಲಿ, ಗಂಡ ಬಂದು ಬಿದ್ದಿತ್ತು ಗಾಮ್ಕೋತ ಕಡೆ ದಂಡಿಗೆ ಹಂಗೆ ಬಂದಿನಿ ಹೊರ ಸುಡು ಸುಡು ಬಸ್ ಸ್ಟ್ಯಾಂಡ್ದಾಗ ಬಜ್ಜಿ ಮಾಡಕ್ಕೆ ಒಂದು ಪೇಟ ಬಜ್ಜಿ ತಿಂದು ಬರ್ತೀನಿ ಸ್ವಲ್ಪ ಕೂಸಿನ ತೋರು ನಿನ್ನ ಕೋಡಿ ಅಂದಳು.
ಹೌದೌದು. ಹಾ ಹಾ ಏನೋ ಬಜ್ಜಿ ತರ್ಲಿಕ್ಕೆ ಹೋದಳು.
ಬಜ್ಜಿ ತರ್ಲಕ್ಕ ಹೋದಳು ಅಟ್ಟಕರ ಸುಮ್ ಕುಂದಿರ್ಬೇಕಿಲ್ಲಿ ಹೆಣ್ಮಗಳು, 6 ಪುಟ್ಟಿನ ಹೆಣ್ಮಗಳು.
ಹಾ ಏನತ್ತಾಳ?
ಈಕೆ ಏನತ್ತಾಳ್ರಿ, ಅಯ್ಯ ಮಲ್ಲಕ್ಕನ ಮಕ್ಕಳು ಭಾಳ ಚಂದ ಗುಂಡುಗಲ್ಲ ಪುಡ್ಡು ಪುಡ್ಡು ಇರ್ಲಕ್ಕ ಭಾಳ ಚಂದ ಗುಂಡುಗಲ್ಲ ಮಾಂಡ ಮಗು ಎಷ್ಟು ಚಂದ ಅವ ನೋಡು ಅನೇನ ಕೋಡಿ ಅಂತೇಳಿ ಚರಗನ ಕೈ ಹಾಕಿ ನೋಡ್ತಾ ಮಳ ಮಳ ಗಡ್ಡ ಹತ್ಲಕತ್ತಿರ್ತಾರೆ.
ಬಸವರಾಜ, ಇದು ಭಾಳ ಚಂದ ಹೇಳ್ದಿ.
ಓರಿ ಹೌದ್ರಿ.
ಆ ಹೇಳೋರ್ ಕತಿ ಇಟ್ಟು ಹೇಳಂದ್ರೆ ಹೇಳ್ತಾನ್ರಿ, ಭಾಳ ಚಂದ ಹೇಳ್ತಾನ. ಹೇಳಲಕ್ರಿ ನೀವು ಎಲ್ಲರೂ ಟಾಳಿ ಕೊಟ್ರೆ ಹೇಳ್ತಾನ. ಹಾ ಏ ಬಸ್ಸು, ನೀ ಹೆಚ್ಚಾದಿವತ್ತ.
ಇನ್ನು ಯಾಕೆ ಕಿಚ್ಚನಾಗ್ಯಾರ ತೂರ್ಕೊಳವ್ರಿ. ಇಲ್ಲ ನನಗೆ ದಮ್ ಬಂದದ ಹೇಳ್ತಿದ್ದೆ. ಅವ ಬೀರು ಅಣ್ಣಗೊಂದು ಮಾತೈತ್ರಿ, ಬೀರು ಅಣ್ಣ ನಿನ್ನಟ ನಾ ದೊಡ್ಡ ಶಾನಿ ಅಲ್ಲ, ನೀ ತುಂಬ ಕಲಾವಿದ, ಆದ್ರೂ ನಿಮ್ಮ ಮುಂದಿಂದ ಬಚ್ಚ ನಾನು.
ಏನು? ಹಾ ಇಲ್ಲ. ಹೌದು ಹೌದೌದು.
ನೀ ಏನು ಮಾತು ಹೇಳ್ದಲ್ಲ ಬಸ್ಸು, ಇದು ನಿನ್ಕಿಂತ ಒಂದು ಗುಂಜಿ ಹೆಚ್ಚಾದ್ನಂದಲ್ಲ, ಈ ಮಾತನ್ನ ಮುರಿದು ಒಂದು ಗುಂಜಿ ಹೆಚ್ಚಾಗ ಅದು ಏನಂದಲ್ಲ ಕುಡ್ಕುರ್ ಪದ, ಬರೇ ಸೀಟ್ ಮಾರ್ಕೆಟ್ ಅಂಗಡಿನ ಐಟಮ್ ಹೇಳ್ದಂಗೆ ಮಾಡಿಬಿಡ್ತೀನಿ.
ಹಾಂ ಹಾಂ
ಸೀಟ್ ಮಾರ್ಕೆಟ್ ಅಂಗಡಿನ ಐಟಮ್ ಹೇಳ್ದಂಗ 3 ಮಂದಿ ಕುಡುಕರು ಮನಿ ಕಳುವು ಮಾಡಿದ್ರು, ನಾಯಿ ಕಡಿತು, ಜಡ್ಡೆ ಇಲ್ಲ, ಅದು ಎಲ್ಲ ನಾ ಮಾತಾಡಿದ್ವು.
ಹೌದು ಹೌದು ಹೌದು. ಇವ್ರ ಬಸವರಾಜ ಅವ ಏನು ಮಾತಾಡ್ತಾನ ನೋಡ ಕಡೆ ಹಿಂದೆ ಕೂತು.
ಓ ಹಾ ಹಾ ಹಾ
ಇಲ್ಲಿ ಅಳಗಿ ಊರು ಹೆಂಗದ ಅಂತ ಕೇಳಿದ್ರೆ ಇದು ಹೂ ಮಾರುವಂತ ಜಾಗ, ಇಲ್ಲಿ ಬಂದು ಹುಲ್ಲಿನ ವ್ಯವಹಾರ ಮಾಡಕತ್ತಾನ ಇವ.
ಏನ್ ಮಾಡ್ಯಾನ?
ಏನ್ ಮಾಡಕತ್ತಾನ?
ಹಾ ಹಾ
ಜೀವನದಾಗ ಕುಡಿಬೇಕ್ರಿ, ಕುಡ್ದವ್ರೆಲ್ಲ ದೇವ್ರ ಮಕ್ಕಳತ್ತ.
ಹಾ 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 ಮತ್ತೆ ಇವ್ರು ಎಲ್ಲ ಕುಡಿಯೋಲ್ಲ ನೋಡು, ಇವ್ರು ಯಾರು?
ಏನ್ ಹೇಳ್ತಿ ಏನು? ಒಳ್ಳೆ ಜನಕ್ಕೆ ಜ್ಞಾನ ಬರಂಗ ಹೇಳು.
ಹಾ ಹಾ
ನಿನ್ನ ಮಾತು ಕೇಳಿ ಯಾರು ಕುಡ್ದು ನಮ್ಮ ಮೌದ್ಯವ್ರು ನಿನ್ನ ಹಿಂದೆ ಕಳ್ಸತ್ ಹೇಳ್ಯಾರ ಅಗಳತ್ ನನಗ.
ಹಾ ಹಾ
ಆರ್ತಿ ಬೆಳಗತ್ತಾರ ನಿನಗೆ ಆರ್ತಿ, ಅದು ನಾ ಹೇಳಂಗಿಲ್ಲ ಅದು.
ಎದುರಾಗಿಟ್ಟು ಬಾ ಇರ್ಲಿ.
ಹಾ ಹೆಂಗ?
ಹೇಳೂರ್ ಪದ ಹಾಡ್ತಾ ಕೇಳ್ರಿ, ಒಂದ್ ಸ್ವಲ್ಪ ದಮ್ ಬಂದದ, ಒಂದ್ ಸ್ವಲ್ಪ ಉಸುಲು ಹಿಡಿದ್ರು ನೀವು ದಕ್ಸೋಬೇಕಾ?
ಏ ದಕ್ಕಸ್ಕೊತಾರ ಅದು, ದಕ್ಕಸ್ಕೊತಾರ ಅದು.
ಹಾ ಏ ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ನಾನೇ.
ಬೇಕಾಗಿಲ್ಲ ಪರಮಾತ್ಮ ನಾನೇ.
ಹೌ
ಹೌದು.
ಏ ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಹೆಳವ ಬಂದಿನಿ ಬಾಗಿಲ ಮುಂದ.
ಬಂದಿನಿ ಬಾಗಿಲ ಮುಂದ
ಹೆಂಡ್ರ ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಹೆಳವ ಬಂದಿನಿ ಬಾಗಿಲ ಮುಂದ.
ಬಂದಿನಿ ಬಾಗಿಲ ಮುಂದ.
ಹೆಂಡ್ತಿನ 3 ಪುಟ್ಟ, ವರ್ಷಕ್ಕೊಂದೊಂದು 3 ಮಕ್ಕಳು ಹಡಿದಳು, ಅವು 3 3 ಪುಟ್ಟಿನ ಮಕ್ಕಳು ಹುಟ್ಟುದು ರೀ.
ಹೌದು ಹೌದು. ಏಯ್ ಹೌದು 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 ಹೌದು
ಹೌದಿಲ್ರಿ? ಮಕ್ಕಳ ಮನೆ ಸಂಘಕ್ಕಂದಳು ನಮ್ಮ ಕಂಬಕ್ಕೆ ತಲೆ ಹಚ್ಚಿ ಕುಟ್ಟಾಳಲ್ಲ.
ಹೌದು ಹೌದು.
6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಅಕ್ಕಿಗೆ ಅಂದಳು.
ಹಾ ಏನಂತ?
ಐನಣ್ಣು ಕೋಡಿ ಅಫ್ಜಲ್ಪುರದವರು ಮತ್ತು ಬಸವಣ್ಣದವ್ರು ಭಾಳ ಚಂದ ಹಾಡ್ತಾರ್ತಾ ಹೋಗು ನಡಿ ಅಣ್ಣನ ಕೋಡಿ ಅಂದಳು. ಅಯ್ಯೋ ಯಾಕ ಗಂಡ ಭಾಳ ಬೆರಿಕೆದನ್ನ, 2 ಮಕ್ಳು ಗಂಡನ ಮೇಲೆ ಬಿಡ್ತೀನಿ, ಖುಷಿನ ತೊಗೊಂಬರ್ತೀನಿ, ಮುಂದೆ ಹೋಗಿ ಜಾಗ ಹಿಡಿ ಅಂದಳಿಕೆ 6 ಪುಟ್ಟಿನ ಹೆಣ್ಮಗಳು.
ಹೌದಾ? ಹೌದು ಹೌದು ಹೌದು
ಆನಂದಿದ್ರು 3 ಪುಟ್ಟಿನ ಕೇಳಲ್ಲ, ಯಾಕ ನೀ ಹಂಗಿದ್ರು ನಿಮ್ಮ ಮುಂದೆ ನಡಿ ನಾ ಬರ್ತೀನಿ, ಗಂಡ ಬರ್ತಾನೆ ಬರೋದ ಅಡಿ ಪಿಡಿಗೆ ಮಾಡಿಟ್ಟು 2 ಮಕ್ಳು ಗಂಡನ ಬಿಟ್ಟು ಒಂದು ಖುಷಿನ ತೊಗೊಂಬರ್ತೀನಿ ಅಕ್ಕ ಅಂದಳಿಕಿ.
ಹೌದು ಹೌದು.
ಇದು ಕೈಯಾಗ ಹಿಡಿ,
ಯಾವುದು? ಹಾಂ ಹೇಳ್ದ.
ಅಂದಳು. ಅಂದ ಟೈಮ್ದಾಗ ಆಕಿ ಏನ್ ಹೇಳ್ತಾಳ್ರಿ ಮೂರು ಪುಟ್ಟಿನ ಹೆಣ್ಮಗಳು?
ಏನತ್ತಾಳ?
ಕಸ ಮುಸ್ರಿ ಮಾಡಕತ್ತಿದಳು, ಗಂಡ ಭಾಗದಾಗ ನಿಂತಿದ್ರು ಮೂರು ಪುಟ್ಟಿನ ಗಂಡ.
ಹೌದೌದು.
ಇವ ಐಡಿಯಾ ತೆಗಿತಾಳ್ರಿ ಒಂದು ಗಿಕ್ಕಿಮತ್ತಿ.
ಏನ್ ತೆಗ್ದಳ್ರಿ?
ಆಹಾ, ಮಳ್ಳಿಕ್ಕೆ ಹಂಗ್ ಬಿಟ್ಟು ಹೋತಾಳ ನೋಡ್ಬೇಕಂದ್ರಿ ಇವ ಆಟ ಇಕ್ಕಿಂದು.
ಗಂಡ.
ಗಂಡ.
ಹಾ.
ಮೂರು ಮಕ್ಕಳು ಸಾರಕ್ಕೆ ಮಕ್ಕೊಂಡಿದ್ವು. ನಡಬರ್ಕಿನ ಖುಷಿ ನೆತ್ತ ಹಚ್ಚಿಕಡೆ ದಂಡಿಗೆ ಹಾಕ ಖುಷಿ ನಡಬರ್ಕ ತಾ ಮಕ್ಕೊಂಡ್ರಿ ಮೂರು ಪುಟ್ಟಿನ ಗಂಡ.
ಹೌದೌದು.
ಈಕೆ ಹೆಣ್ಮಕ್ಳು ಕಸ ಮುಸ್ರಿ ಮಾಡಿ ಗಡಬಡ್ದಾಗ ಏನ್ ಮಾಡ್ತಾಳ್ರಿ ಗೌಡ್ರ?
ಏನ್ ಮಾಡ್ತಾಳ?
ಈ ಗಂಡ ಅಲ್ಲ ಇದ್ರ ಭಾಷೆಗೆ ಬಿಗಿಲಿ ಯಾವಾಗ ಬಂದ್ ಬಿದ್ದೋ ನೋಡ ಹಚ್ಚಿಕಡೆ ದಂಡಿಗತ್ತೆ ತಿಳ್ಕೊಂಡು ಒಂದು ಚಾದಾರ್ ತೊಂದು ನಡಬರ್ಕಿನ ಖುಷಿನ ಹೆಗಲ ಮೇಲೆ ಹಾಕೊಂಡು ಡೊಳ್ಳಿನ ಪದ ಕೇಳಕ್ ಬಂದಳ್ರಿ ಈಕಿ.
ಹೌದ್ ಹೌದ್ ಹೌದು. ಹೌದ್ ಹೌದ್ ಹೌದು.
ಈಕೆ ಗಂಡನ್ ತಂದಿನ ಅರಿವು ಇಲ್ಲ ಈಕಿಗೆ.
ಹೌದು.
ಕೂಸಿನ ತಂದಿನ ನಂಗೆ ಆಗ್ಯದ. ಮಗಲ ಮನೆ ಮಲ್ಲಕ್ಕಂದ್ರ ನಮ್ಮ ಅವ್ವ ಕೂತಾಳ ಅಲ್ಲಿ ಕಂಬಕ್ಕ. ಐ ನಿನ್ನ ಕೋಡಿ ಜಲ್ದಿ ಬಂದಿಲ್ಲ, ನಿನ್ನ ಕೋಡಿ ಉಂಡು ಬಂದೆ ಏನು ಹಂಗೆ ಬಂದೆ ನಿನ್ನ ಕೋಡಿ ಅಂದಳು.
ಏನತ್ತಾಳ?
ಏನು ಹೇಳ್ತಿ ಬಾರ ಎದ್ರ ಯಾಕ ಇದು ಬಾಸಿಂಗಿ ಬಿಗಿಲಿ ಗಂಡ ಬಂದು ಬಿದ್ದಿತ್ತು ಗಮ್ಕೋತ ಹಚ್ಕಡೆ ದಂಡಿಗೆ ಹಂಗೆ ಬಂದಿನಿ ಹೊರ ಸುಡು ಸುಡು ಬಸ್ ಸ್ಟ್ಯಾಂಡ್ದಾಗ ಬಜ್ಜಿ ಮಾಡಕ್ಕೆ ಒಂದು ಪೇಟ ಬಜ್ಜಿ ತಿಂದು ಬರ್ತೀನಿ ಸ್ವಲ್ಪ ಕೂಸಿನ ತೋರು ನಿನ್ನ ಕೋಡಿ ಅಂದಳು.
ಹೌದೌದು. ಹಾ ಹಾ. ಏನೋ ಬಜ್ಜಿ ತರ್ಲಿಕ್ಕೆ ಹೋದಳು.
ಬಜ್ಜಿ ತರ್ಲಕ್ಕ ಹೋದಳು. ಆಟಕರ್ ಸುಮ್ ಕುಂದ್ರಬೇಕಿಲ್ಲ ಹೆಣ್ಮಗಳು, ಆರು ಪುಟ್ಟಿನ ಹೆಣ್ಮಗಳು.
ಹಾ.
ಈಕೆ ಏನತ್ತಾಳ್ರಿ? ಅಯ್ಯ ಮಲ್ಲಕ್ಕನ ಮಕ್ಕಳು ಭಾಳ ಚಂದ ಗುಂಡುಗಲ್ಲ ಪುಡ್ಡು ಪುಡ್ಡು ಇರ್ಲಕ್ಕ ಭಾಳ ಚಂದ ಗುಂಡುಗಲ್ಲ ಮಾಂಡ ಮಗು ಎಷ್ಟು ಚಂದ ಅವ ನೋಡು ಅನೇನ ಕೋಡಿ ಅಂತೇಳಿ ಚರಗನ ಕೈ ಹಾಕಿ ನೋಡ್ತಾ ಮಳ ಮಳ ಗಡ್ಡ ಹತ್ಲಕತ್ತಿರ್ತಾರೆ.
ಏನತ್ತಾಳ? ಬಸವರಾಜ, ಇದು ಭಾಳ ಚಂದ ಹೇಳ್ದಿ.
ಓರಿ. ಹೌದ್ರಿ.
ಆ ಹೇಳೋರ್ ಕತಿ ಇಟ್ಟು ಹೇಳಂದ್ರೆ ಹೇಳ್ತಾನ್ರಿ, ಭಾಳ ಚಂದ ಹೇಳ್ತಾನ. ಹೇಳಲಕ್ರಿ ನೀವೆಲ್ಲರೂ ಟಾಳಿ ಕೊಟ್ರೆ ಹೇಳ್ತಾನ. ಹಾ. ಏ ಬಸ್ಸು, ನೀ ಹೆಚ್ಚಾದಿವತ್ತ.
ಇವ.